ಯಾವಾಗ ನೀವು ಫರ್ಟಿಲಿಟಿ ಜರ್ನಿಯಲ್ಲಿ ಇರ್ತೀರಾ, ಪ್ರತಿ ತಿಂಗಳು ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡ್ತಾ ಇರ್ತೀರಾ, ಇನ್ ಕೇಸ್ ಪೀರಿಯಡ್ಸ್ ದಿನ ಹತ್ತಿರ ಬಂತು ಅಂತ ಹೇಳಿದ್ರೆ ಇನ್ನೂ ತುಂಬ ಉತ್ಸಾಹಕ್ಕೊಳಗಾಗ್ತೀರಾ, ಈ ಬಾರಿ ನಮಗೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗುತ್ತಾ ಇಲ್ಲ ನಮಗೆ ಪೀರಿಯಡ್ಸ್ ಬರುತ್ತಾ ಅಂತ. ಸಾಮಾನ್ಯವಾಗಿ ಪೀರಿಯಡ್ಸ್ ಮಿಸ್ ಆದ ನಂತರ ಪ್ರೆಗ್ನೆನ್ಸಿ ಟೆಸ್ಟ್ ಕಿಟ್ಟಲ್ಲಿ ನೋಡಿದಾಗ್ಲೇ ಗೊತ್ತಾಗುತ್ತೆ ಕನ್ಫರ್ಮ್ ಆಗಿ ಪ್ರೆಗ್ನೆಂಟ್ ಇದ್ದೀರಾ ಇಲ್ವಾ, ಪಾಸಿಟಿವ್ ಬಂದಿದೆಯಾ ರಿಸಲ್ಟ್ಸು, ನೆಗೆಟಿವ್ ಬಂದಿದೆಯಾ ಅಂತ. ಆದರೆ ತುಂಬ ಜನ ಮಹಿಳೆಯರು ಅವರ ದೇಹವನ್ನು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ತಾನೆ ಅರ್ಥ ಮಾಡ್ಕೊಳ್ಬೋದು ಅವರು ಈ ಬಾರಿ ಪೀರಿಯಡ್ ಮಿಸ್ ಆಗೋಕ್ಕಿಂತ ಮುಂಚೆನೇ ತಾಯಿ ಆಗ್ತಿದ್ದಾರಾ ಇಲ್ವಾ ಅಂತ. ಸೊ ತುಂಬ ಜನ ಮಹಿಳೆಯರು ಬೇಬಿ ಪ್ಲಾನ್ ಮಾಡ್ತಾ ಇರೋರಿಗೆ ಈ ವಿಡಿಯೋ ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ. ಯಾಕಂತ ಹೇಳಿದ್ರೆ ಜನ ಮಹಿಳೆಯರಿಗೆ ಬೇಬಿ ಪ್ಲಾನ್ ಮಾಡುವಾಗ ತುಂಬಾ ಎಕ್ಸೈಟ್ಮೆಂಟ್ ಇರುತ್ತೆ. ಪೀರಿಯಡ್ ಮಿಸ್ ಆಗೋಕ್ಕಿಂತ ಮುಂಚೆನೇ ತಿಳಿಲಿಕ್ಕೆ ಅವರಿಗೆ ಪ್ರೆಗ್ನೆನ್ಸಿ ಪಾಸಿಟಿವ್ ರಿಸಲ್ಟ್ಸ್ ಈ ಬಾರಿ ಸಿಗುತ್ತಾ ಇಲ್ವಾ ಅಂತ. So welcome to Maryam Tips in Kannada. ಈ ಒಂದು ಚಾನೆಲ್ನಲ್ಲಿ ಯಾರೆಲ್ಲ ಮಹಿಳೆಯರು ಬೇಬಿ ಪ್ಲಾನ್ ಮಾಡ್ತಾ ಇದ್ದಾರೆ, ಅದರಲ್ಲೂ ಹೆಲ್ತಿಯಾಗಿ ಬೇಬಿಯನ್ನ ಆದಷ್ಟು ಬೇಗ ಪಡೀಲಿಕ್ಕೆ ಅವರ ಕನಸನ್ನು ನನಸು ಮಾಡ್ಕೊಳ್ಳೋದಕ್ಕೆ ಯಾರೆಲ್ಲ ಪ್ಲಾನ್ ಮಾಡ್ತಾ ಇದ್ದಾರೆ ಅವರಿಗೋಸ್ಕರ ನಮ್ಮ ಈ ಚಾನೆಲ್ನಲ್ಲಿ ನೂರಾರು ವಿಡಿಯೋಸ್ಗಳು ಅವೈಲೇಬಲ್ ಇದೆ. ತುಂಬ ಟಿಪ್ಸು, ಟ್ರಿಕ್ಸು ಹಾಗೆ ತುಂಬ ಒಳ್ಳೆ ಮಾಹಿತಿಗಳಿವೆ. ಸೊ ಯಾರೆಲ್ಲ ಇಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾವು ಅರ್ಲಿ ಪ್ರೆಗ್ನೆನ್ಸಿ ಸೈನ್ನ ಬಗ್ಗೆ ಮಾತಾಡ್ತಿದ್ದೀವಿ. ಅದು ಕೂಡ ನಿಮಗೆ 21ನೇ ದಿನದಿಂದಾನೇ ನಿಮ್ಮ ದೇಹದಲ್ಲಿ ಕಾಣಿಸುವಂತಹ ಸೈನ್ ಅಂಡ್ ಸಿಂಪ್ಟಮ್ಸ್ಗಳ ಬಗ್ಗೆ ನಾನು ಮಾಹಿತಿಯನ್ನು ಕೊಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಹೇಳುವಂತಹ ಸೂಚನೆಗಳು ನಿಮಗೆ ಕಂಟಿನ್ಯೂಸ್ ಆಗಿ ಕಾಣಿಸ್ಕೊಳ್ತಾ ಇದೆ 21ನೇ ದಿನ ನಂತರ ಅಂತ ಹೇಳಿದ್ರೆ ನಿಮಗೆ ಖಂಡಿತ 100% ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗುವಂತಹ ಎಲ್ಲ ಚಾನ್ಸಸ್ ಇರುತ್ತೆ. ಈ ಒಂದು ವಿಡಿಯೋನ ತುಂಬಾನೇ ಗಮನವಿಟ್ಟು ಕೇಳಿಸ್ಕೊಳ್ಳಿ. ಹಾಗೆ 21ನೇ ದಿನದಿಂದ ಈ ಎಲ್ಲ ಸಿಂಪ್ಟಮ್ಸ್ಗಳು ನಿಮಗೆ ಕಾಣಿಸ್ಕೊಳ್ತಾ ಇದೆ ಅಂತ ಹೇಳಿದ್ರೆ ನೀವು ತುಂಬಾನೇ ಮುನ್ನೆಚ್ಚರಿಕೆಯನ್ನ ವಹಿಸ್ತಾ ನಿಮ್ಮ ಒಂದು ಪ್ರೆಗ್ನೆನ್ಸಿಯನ್ನ ಕಾಪಾಡ್ಕೊಳ್ಬಹುದು. ನೋಡಿ, 14ನೇ ದಿನ 15 ದಿನ ನಿಮಗೆ ಓವ್ಯುಲೇಷನ್ ಸಹಜವಾಗಿ ಆಗತ್ತೆ ಮಹಿಳೆಯರಿಗೆ. ಅದಾದ ನಂತರ 5 ಅಥವಾ 6 ದಿನದ ನಂತರ ಇಂಪ್ಲಾಂಟೇಷನ್ ಪ್ರೋಸೆಸ್ ಆಗುತ್ತೆ ಅಂತಾನೆ ಹೇಳ್ಬೋದು ಮಹಿಳೆಯರಲ್ಲಿ. ಅಂದ್ರೆ ಒಂದು ವಾರದಲ್ಲಿ ಮಹಿಳೆಯರ ಗರ್ಭದಲ್ಲಿ ಭ್ರೂಣ ಬಂದು ಅಂಟ್ಕೊಳ್ಳುತ್ತೆ. ಸೊ ಅದಾದ ನಂತರ ಒಂದೆರಡು ಮೂರು ದಿನ ನಂತರ ನಿಮ್ಮ ದೇಹದಲ್ಲಿ ಬೀಟಾ HCG hormone ಅನ್ನೋದು ಇನ್ಕ್ರೀಸ್ ಆಗಿರುತ್ತೆ. ನೋಡಿ, ಪೀರಿಯಡ್ ಆದ 20, 21ನೇ ದಿನ, 22ನೇ ದಿನದಿಂದ ನೀವೇನಾದ್ರೂ ಕೆಲಸ ಮಾಡ್ತಾ ಇದ್ದೀರಾ, ಏನಾದ್ರೂ ಕಿಚನ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ನಿಮಗೆ ತುಂಬಾನೇ ಜಾಸ್ತಿ ಸುಸ್ತಿನ ಅನುಭವ ಆಗ್ತಾ ಇದೆ. ಸ್ವಲ್ಪ ನೀವು ಕೆಲಸ ಮಾಡ್ತಾ ಇದ್ರು ನಿಮಗೆ ತುಂಬಾ ಟಯರ್ಡ್ನೆಸ್ ಆಗಿ ಫೀಲ್ ಆಗ್ತಾ ಇದೆ. ಅದ್ರ ಜೊತೆ ಜೊತೆಗೆ ಸ್ವಲ್ಪ ಡಿಸಿನೆಸ್ ಕೂಡ ಬರ್ತಾ ಇದೆ, ಅಂದ್ರೆ ತಲೆ ಸುತ್ತುವಂತೆ ಕೂಡ ನಿಮಗೆ ಆಗ್ತಾ ಇದೆ. ಲೈಟ್ ಆಗಿ ನಿಮಗೆ ತಲೆ ಸುತ್ತು ಕೂಡ ಬರ್ತಾ ಇದೆ. ಅಂದ್ರೆ ನೀವು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದ್ರೆ ನೀವೇನಾದ್ರೂ ಕೆಲಸ ಮಾಡುವಾಗ ನಿಮಗೆ ಕೆಲಸ ಮಾಡಲಿಕ್ಕೆ ಶಕ್ತಿ ಇರೋದಿಲ್ಲ, ಇಲ್ಲ ಸ್ವಲ್ಪ ಕೆಲಸ ಮಾಡ್ತಾನೆ ನಿಮಗೆ ಸುಸ್ತಿಗೊಳಗಾಗ್ತಾ ಇದ್ದೀರಾ, ಜೊತೆ ಜೊತೆಗೆ ತಲೆ ಸುತ್ತು ಬರ್ತಾ ಇದೆ. ಕಂಟಿನ್ಯೂಸ್ ಆಗಿ 21ನೇ ದಿನದಿಂದ ನಿಮಗೆ ಕಂಟಿನ್ಯೂಸ್ ಆಗಿ ಎವ್ರಿ ಡೇ ಈ ರೀತಿ ಆಗ್ತಾ ಇದೆ ಅಂತ ಹೇಳಿದ್ರೆ ನಿಮಗೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗುವಂತ ಎಲ್ಲ ಸಾಧ್ಯತೆ ಇದೆ ಅಂತ ಅರ್ಥ. ನಾನು ಇವಾಗ ತಾನೇ ಹೇಳಿದೆ, ಭ್ರೂಣ ಬಂದು ಗರ್ಭಕ್ಕೆ ಅಂಟದಾಗ ನಮ್ಮಲ್ಲಿ ಬೀಟಾ HCG hormones ಅನ್ನೋದು ಉತ್ಪತ್ತಿ ಆಗಲಿಕ್ಕೆ ಶುರು ಆಗುತ್ತೆ. ಪ್ರೊಜೆಸ್ಟ್ರಾನ್ ಹಾರ್ಮೋನ್ ಅನ್ನೋದು ಹೈ ಆಗುತ್ತೆ. ಸೊ ಆವಾಗ ಬಾಡಿ ಲೆಥಾರ್ಜಿಕ್ ಆಗಿ ಫೀಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಸುಸ್ತು, ಟಯರ್ಡ್ನೆಸ್ಸು ಇದೆಲ್ಲ ನಿಮಗೆ ಆಗ್ತಾ ಇರುತ್ತೆ. ಸೊ ಇದು ಒಂದು ತುಂಬ ಒಳ್ಳೆಯ ಒಂದು ಸೂಚನೆ ಅಂತಲೇ ಹೇಳ್ಬೋದು ನಿಮಗೆ. ಅದರಲ್ಲೂ ತುಂಬ ಜನ ಮಹಿಳೆಯರಿಗೆ ಇನ್ ಕೇಸ್ ನಿಮಗೆ ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡ್ತಿದ್ದೀರಾ ಅಂದರೆ ಈ ಒಂದು ಸೈನನ್ನು ನೀವು ನೋಟಿಸ್ ಮಾಡಲೇಬೇಕಂತ ಹೇಳಿದರೆ, ತುಂಬ ಜನ ಮಹಿಳೆಯರಿಗೆ ಕೆಳ ಹೊಟ್ಟೆ ಭಾಗದಲ್ಲಿ ಒಂದು ಸೈಡ್ ಇಲ್ಲ ರೈಟ್ ಸೈಡ್ ಇಲ್ಲ ಲೆಫ್ಟ್ ಸೈಡ್ ತುಂಬಾ ಅವರಿಗೆ ನೋವಿನ ಅನುಭವ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ ಕೇಸ್ ನೀವು ಬೇಬಿ ಪ್ಲಾನ್ ಮಾಡುವಾಗ ನಿಮಗೆ ರೈಟ್ ಸೈಡಲ್ಲಿ ನೋವು ಬರ್ತಾ ಇದೆ, ಇಲ್ಲ ಲೆಫ್ಟ್ ಸೈಡಲ್ಲಿ ಒಂದೇ ಒಂದು ಸೈಡಲ್ಲಿ ನಿಮಗೆ ಪೇಯ್ನ್ ಬರ್ತಾ ಇದೆ ಅಂದರೆ ಇದು ತುಂಬಾ ಡೇಂಜರಸ್ ಅಂತಲೇ ತಿಳ್ಕೊಬೋದು. ಯಾಕಂದರೆ ನಿಮ್ಮ ಭ್ರೂಣ ಹೋಗಿ ಗರ್ಭಕ್ಕೆ ಅಂಟಿಲ್ಲ, ಫೆಲ್ಲೋಪಿಯನ್ ಟ್ಯೂಬ್ ಅಂತ ಮಹಿಳೆಯರಲ್ಲಿ ಏನಿರುತ್ತೆ ಆ ಟ್ಯೂಬ್ಗಳಲ್ಲೇ ಬೇಬಿ ಡೆವಲಪ್ಮೆಂಟ್ ಆಗ್ತಾ ಇರುತ್ತೆ. ಇದನ್ನು ನಾವು ಎಕ್ಟಾಪಿಕ್ ಪ್ರೆಗ್ನೆನ್ಸಿ ಅಂತ ಹೇಳ್ತೀವಿ. ಈ ಒಂದು ಎಕ್ಟಾಪಿಕ್ ಪ್ರೆಗ್ನೆನ್ಸಿ ತುಂಬ ಜನ ಮಹಿಳೆಯರಲ್ಲಿ ಆಗುವಂಥ ಸಾಧ್ಯತೆ ಇರುತ್ತೆ. ಸೊ ಇನ್ ಕೇಸ್ ನೀವು ಬೇಬಿ ಪ್ಲಾನ್ ಮಾಡ್ತಿದ್ದೀರಾ ಅಂದರೆ ಇದ್ರ ಬಗ್ಗೆ ನೀವು ಮಾಹಿತಿಯನ್ನು ತಿಳ್ಕೊಳ್ಳೇಬೇಕು. ಸೊ ಹಾಗಾಗಿ ನಿಮಗೆ ಒಂದೇ ಸೈಡಲ್ಲಿ ಇಲ್ಲ ರೈಟು ಇಲ್ಲ ಲೆಫ್ಟ್ ಸೈಡಲ್ಲಿ ನಿಮಗೆ ಪೈನ್ ಬರ್ತಾ ಇದೆ ಅಂತ ಹೇಳಿದ್ರೆ ಖಂಡಿತ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಲೇಬೇಕು. ಈ ಒಂದು ಎಕ್ಟಾಪಿಕ್ ಪ್ರೆಗ್ನೆನ್ಸಿ ಅನ್ನೋದು ಲೈಫ್ ಥ್ರೆಟ್ನಿಂಗು, ಮಾರಣಾಂತಕ ಅಂತಾನೆ ಕನ್ಸಿಡರ್ ಮಾಡ್ತೀವಿ. ಹಾಗಾಗಿ ನೀವು ಇದ್ರ ಬಗ್ಗೆ ತಿಳ್ಕೊಂಡಿರ್ಬೇಕು. ನೆಕ್ಸ್ಟ್ ಪಾಯಿಂಟ್ ನೋಡೋದಾದ್ರೆ ಇಂಪ್ಲಾಂಟೇಷನ್ ಕ್ರಾಂಪ್ಸು. ಇದು ತುಂಬ ಜನ ಮಹಿಳೆಯರಲ್ಲಿ ಸಾಮಾನ್ಯವಾಗಿ ಕಾಣಿಸೇ ಕಾಣಿಸುತ್ತೆ ಅಂತಾನೆ ಹೇಳ್ಬೋದು. ನೀವು ಯಾರಿಗಾದ್ರೂ ಕೇಳಿ ಈ ಇಂಪ್ಲಾಂಟೇಷನ್ ಕ್ರ್ಯಾಂಪ್ಸು ಅವರು ಅನುಭವನ ಮಾಡೇ ಇರ್ತಾರೆ. ನಾನು ಇಂಪ್ಲಾಂಟೇಷನ್ ಪೇಯ್ನ ಬಗ್ಗೆ ಹೇಳ್ತಾ ಇಲ್ಲ, ಕ್ರ್ಯಾಂಪ್ಸ್ ಅಂತ ಹೇಳಿದ್ರೆ ಸ್ವಲ್ಪ ನಿಮ್ಮ ಕೆಳ ಹೊಟ್ಟೆ ಭಾಗದಲ್ಲಿ ಸೆಳೆತ ಆಗುತ್ತೆ, ನಿಮಗೆ ಪೀರಿಯಡ್ಸ್ ಬರೋ ರೀತಿ ಅನುಭವ ಕೂಡ ಆಗುತ್ತೆ, ಲೈಟಾಗಿ ನಿಮಗೆ ಫೀಲ್ ಆಗುತ್ತೆ. ಕೆಳ ಹೊಟ್ಟೆ ಭಾಗದಲ್ಲಿ ನಿಮಗೆ ಗರ್ಭಾಶಯ ಏನಿರುತ್ತೆ ಆ ಸೈಡಲ್ಲಿ ನಿಮಗೆ ಸೆಳೆದಂಗೆ ಎಳೆದಂಗೆ ಅನುಭವ ಆಗ್ತಾ ಇರುತ್ತೆ. ಈ ರೀತಿ ಆಗ್ತಾ ಇರುವಾಗ ನಿಮಗೆ ಏನು ಅನಿಸುತ್ತೆ ಅಂತ ಹೇಳಿದ್ರೆ, ಓಕೆ ನಮಗೆ ನೆಕ್ಸ್ಟ್ ಪೀರಿಯಡ್ ಬರಲಿಕ್ಕೆ ಇದು ನಿಮ್ಮ ಲೈಕ್ ನನಗೆ ಈ ರೀತಿ ಕ್ರ್ಯಾಂಪ್ಸ್ ಆಗ್ತಾ ಇದೆ ಅಂತ ನೀವು ಅಂದ್ಕೊಳ್ತೀರಾ. ಬಟ್ ಆದರೆ ಆಗಲ್ಲ. ನಿಮಗೆ ಇನ್ ಕೇಸ್ ಏನಾದರೂ ನಿಮ್ಮ ಇಂಪ್ಲಾಂಟೇಷನ್ ಸಕ್ಸಸ್ಫುಲ್ ಆಗಿ ಆಗಿದೆ, ಭ್ರೂಣ ಹೋಗಿ ಗರ್ಭದಲ್ಲಿ ಬೆಳವಣಿಗೆ ಆಗ್ತಾ ಇದೆ ಅಂದರೆ ಈ ರೀತಿಯ ಎಳೆತ ಸೆಳೆತ ಅಲ್ಲಿ ಸಾಮಾನ್ಯವಾಗಿ ಕಾಣಿಸ್ಕೊಳ್ಳುತ್ತೆ. ಸೊ ನೀವು ಇನ್ ಕೇಸ್ ನಿಮಗೆ ಈ ರೀತಿ ಕ್ರ್ಯಾಂಪ್ಸ್ ಆಗ್ತಾ ಇದೆ ಅಂತ ಹೇಳಿದ್ರು ನಿಮಗೆ ಚಾನ್ಸ್ ಇದೆ ನೀವು ಪ್ರೆಗ್ನೆಂಟ್ ಆಗಬಹುದು. ಹಾಗಾದ್ರೆ ಈ ಪೇಯ್ನ್ ಎಷ್ಟು ದಿನ ಇರುತ್ತೆ ಅಂತ ನೋಡೋದಾದ್ರೆ ನಿಮಗೆ ಕಂಟಿನ್ಯೂಸ್ ಆಗಿ ಪ್ರತಿದಿನ ಈ ರೀತಿ ಪೇಯ್ನ್ ಆಗ್ತಾನೆ ಇರುತ್ತೆ. ನಿಮಗೆ ಒಂದು ಗಂಟೆ ಇಲ್ಲ ಒಂದು ದಿನ ನಿಮಗೆ ಕಾಣಿಸ್ಕೊಳ್ಳುವಂಥ ಕ್ರ್ಯಾಂಪ್ಸ್ ಅಲ್ಲ ಇದು. ನಾನು ಇವತ್ತಿನ ವಿಡಿಯೋದಲ್ಲಿ ಹೇಳುವಂಥದ್ದು ನಿಮಗೆ ಕಂಟಿನ್ಯೂಸ್ ಆಗಿ ಕಾಣಿಸ್ಕೊಳ್ಳುವಂತಹ ಸೂಚನೆಗಳು ಅಂತಾನೆ ಹೇಳ್ಬೋದು, ಸೈನ್ ಅಂಡ್ ಸಿಂಪ್ಟಮ್ಸ್ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ನಿಮಗೆ ಈ ಇಂಪ್ಲಾಂಟೇಷನ್ ಕ್ರ್ಯಾಂಪ್ಸ್ ಕೂಡ ಡೈಲಿ ಬೇಸಿಸ್ ಮೇಲೆ ಆಗ್ತಾನೆ ಇರುತ್ತೆ. ಎಳೆತ ಸೆಳೆತ ನಿಮಗೆ ಕೆಳ ಹೊಟ್ಟೆಯ ಭಾಗದಲ್ಲಿ ಇದ್ದೇ ಇರುತ್ತೆ. ತುಂಬಾ ಜನ ಮಹಿಳೆಯರಿಗೆ ಇಷ್ಟಪಟ್ಟು ತಿನ್ನುವಂಥ ಆಹಾರ ಕೂಡ ಸೇರದೇ ಇರಬಹುದು. ಹಾಗೆ ಮನೆಯಲ್ಲಿ ಏನಾದರೂ ನೀವು ಪ್ರಿಪೇರ್ ಮಾಡ್ತಾ ಇದ್ದೀರಾ ಕಿಚನಲ್ಲಿ ಅಂತ ಹೇಳಿದ್ರೆ ಆ ಒಂದು ವಾಸನೆಯಿಂದನೂ ನಿಮಗೆ ವಾಮಿಟ್ ಬರೋ ಹಾಗೆ ಆಗೋದು, ನಾಸಿಯಾ ಆಗೋದು, ಬಾಯಲ್ಲೆಲ್ಲ ನೀರು ತುಂಬಿಕೊಳ್ಳೋದು, ಈ ರೀತಿಯೂ ಆಗುತ್ತೆ. ಇನ್ ಕೇಸ್ ನಿಮಗೆ ಈ ರೀತಿಯೆಲ್ಲ ಆಗ್ತಾ ಇದೆ, ಈ ರೀತಿಯ ಅನುಭವ ಉಂಟಾಗ್ತಿದೆ, ಏನೋ ತಿನ್ನೋಕ್ಕೂ ನಿಮಗೆ ಮನಸ್ಸು ಆಗ್ತಾ ಇಲ್ಲ, ತುಂಬ ಇಷ್ಟಪಟ್ಟು ತಿನ್ನುವಂತಹ ನಿಮಗೆ ಅಡುಗೆ ಕೂಡ ಆಹಾರ ಕೂಡ ನಿಮಗೆ ಸೇರ್ತಾ ಇಲ್ಲ, ಬಾಯಲ್ಲೆಲ್ಲ ನೀರು ತುಂಬಿಕೊಳ್ತಾ ಇದೆ, ವಾಮಿಟಿಂಗ್ ಬರ್ತಾ ಇದೆ, ಹಾಗೆ ಬೆಳಗ್ಗೆ ಎದ್ದ ತಕ್ಷಣವೇ ನಿಮಗೆ ತುಂಬ ಸುಸ್ತಿನ ಅನುಭವ ಆಗ್ತಾ ಇದೆ, ಇದೆಲ್ಲನೂ ನಿಮಗೆ ನೀವು ತಾಯಿ ಆಗಲಿಕ್ಕೆ ಹೊರಟಿರುವಾಗ ಮೊಟ್ಟ ಮೊದಲನೇದಾಗಿ ನಿಮ್ಮ ದೇಹ ಕೊಡುವಂತಹ ಸೂಚನೆಗಳು ಅಂತಲೇ ಹೇಳ್ಬೋದು. ತುಂಬ ಜನರಿಗೆ ಈ ಎಲ್ಲ ಸೂಚನೆ ಬಂದ್ರೂ ಅವರಿಗೆ ಫೈನಲಿ ಪೀರಿಯಡ್ಸ್ ಬಂದ್ಬಿಡುತ್ತೆ. 2 ದಿನ 3 ದಿನ ಮಿಸ್ ಆಗಿರೋದಷ್ಟೇ, ಆಮೇಲಿಂದ ಪೀರಿಯಡ್ಸ್ ಬಂದ್ಬಿಡುತ್ತೆ ಅಂತ ಹೇಳಿದ್ರೆ ಖಂಡಿತ ಅವರಲ್ಲಿ ಇಂಪ್ಲಾಂಟೇಷನ್ ಏನೋ ಆಗಿತ್ತು, ಬಟ್ ಅವರು ಮಾಡಿದಂತಹ ಕೆಲವಷ್ಟು ಮಿಸ್ಟೇಕ್ಸ್ಗಳಿಂದ ಅವರಿಗೆ ಪೀರಿಯಡ್ಸ್ ಬಂತು ಅಂತಲೇ ಹೇಳ್ಬೋದು. ಅದರಲ್ಲಿ ನಮ್ಮ ಒಂದು ತುಂಬ ಪಾಪ್ಯುಲರ್ ಆಗಿ ವೈರಲ್ ಆಗಿರುವಂತಹ ವೀಡಿಯೋಸ್ ಅಂತ ಹೇಳಿದ್ರೆ, ನೀವು ಗರ್ಭಿಣಿ ಆಗಬೇಕು ಅಂದರೆ ಈ 5 ತಪ್ಪನ್ನು ನೀವು ಮಾಡಬೇಡಿ ಅಂತ ಹೇಳಿದ್ದೀನಿ. ಆ ಒಂದು ವಿಡಿಯೋ ತುಂಬಾ ವೈರಲ್ ಆಗಿದೆ. ಸೊ ಆ ಒಂದು ಟಿಪ್ಸ್ಗಳನ್ನು ನೀವು ಫಾಲೋ ಮಾಡ್ಕೋಬೇಕು. ಸಿಂಪಲ್ ಆಗಿ ಹೇಳಬೇಕು ಅಂದರೆ ದಾಂಪತ್ಯ ಇಡಬಾರ್ದು ಈ ಸಮಯದಲ್ಲಿ, ಈ ದಿನಗಳಲ್ಲಿ ದಾಂಪತ್ಯ ಅನ್ನೋದು ಅವಾಯ್ಡ್ ಮಾಡಬೇಕು, ಜರ್ನಿ ಅವಾಯ್ಡ್ ಮಾಡಬೇಕು, ನಿಮ್ಮಷ್ಟಕ್ಕೆ ನೀವೇ ಓವರ್ the counter ಸಿಗುವಂತಹ ಮೆಡಿಸಿನ್ಸ್ಗಳನ್ನು ತಗೊಳ್ಬಾರ್ದು, ಹಾಗೆಯೇ ತಲೆ ಸ್ನಾನವನ್ನು ಕೂಡ ಮಾಡಬಾರ್ದು. ಸೊ ಈ ಎಲ್ಲ ಟಿಪ್ಸ್ಗಳನ್ನು ನೀವು ಫಾಲೋ ಮಾಡ್ಕೊಳ್ಳಿ. ಇದ್ರ ಬಗ್ಗೆ ಡೀಟೇಲ್ಡ್ ವೀಡಿಯೋಸು ನಮ್ಮ ಚಾನಲ್ನಲ್ಲಿದೆ, ಹೋಗಿ ವಾಚ್ ಮಾಡಿ. ಅದ್ರ ಬಗ್ಗೆ ನೀವು ಮಾಹಿತಿಯನ್ನು ತಿಳ್ಕೊಂಡು ನೀವು ಈ ಎಲ್ಲ ಟಿಪ್ಸ್ಗಳನ್ನು ಈ ಸಮಯದಲ್ಲಿ ಫಾಲೋ ಮಾಡ್ತಾ ಇದ್ದರೆ ಖಂಡಿತ ನಿಮಗೆ ಪೀರಿಯಡ್ ಮಿಸ್ ಆಗುತ್ತೆ, ಪ್ರೆಗ್ನೆನ್ಸಿ ರಿಸಲ್ಟ್ಸ್ ಕೂಡ ಪಾಸಿಟಿವ್ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ವಿಡಿಯೋ ನಿಮಗೆ 21 ದಿನದಿಂದ ಈ ಎಲ್ಲ ದೇಹದಲ್ಲಿ ಕಾಣುವಂತಹ ಸೂಚನೆಗಳ ಬಗ್ಗೆ ವಿಷಯನ ನಾನು ನಿಮಗೆ ಶೇರ್ ಮಾಡ್ಕೊಂಡಿದ್ದೀನಿ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋ.